ಕರ್ನಾಟಕ ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ತೆರಿಗೆ ವಸೂಲಿನಲ್ಲಿ. ನಮಗೆ ಬರ್ತಕ್ಕಂಥದ್ದು ಕೇವಲ ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ ಮಾತ್ರ. ಸಾಕ ಸಾಕ? ನಾವು ಸುಮ್ಮನಿರ್ಬೇಕಾ? Is it not our duty? ನಮ್ಗೆ ಅನ್ಯಾಯ ಆಗ್ತಾ ಇದೆ, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ನೀವು ಸರಿಯಾಗಿ ಕೊಡ್ತಾ ಇಲ್ಲ ಅಂತೇಳಿ ಡೆಲ್ಲಿನಲ್ಲಿ ಪ್ರತಿಭಟನೆ ಮಾಡಿದ್ರೆ ಡೆಲ್ಲಿನಲ್ಲಿ ಪ್ರತಿಭಟನೆ ಮಾಡಿದ್ರೆ ನಾವು ಪ್ರತಿಭಟನೆ ಮಾಡಿದ್ರು ಸರಿ ಇಲ್ಲ ಅಂತೇಳಿ ಬಿಜೆಪಿಯವರು ಹೇಳ್ತಾರೆ, ನಮ್ಗೆ ಅವಮಾನ ಆಯ್ತು ಅಂತ ಹೇಳ್ತಾರೆ. ಇದು ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ ಅಲ್ವಾ? ದ್ರೋಹ ಅಲ್ವಾ? ಈ ದ್ರೋಹದ ವಿರುದ್ಧ ನಾವು ಹೋರಾಟ ಮಾಡ್ಬೇಕಾ ಬೇಡ? ಈ ದ್ರೋಹದ ವಿರುದ್ಧ ಅವರಿಗೆ ಪಾಠ ಕಲಿಸಬೇಕು ಅಂತಂದ್ರೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲ ಬೆಂಬಲ ನೀಡಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಯನ್ನ ಸೋಲಿಸಿದಾಗ ಮಾತ್ರ ಅವರು ಪಾಠ ಕಲಿಸಿದಾಗ ಆಗ್ತದೆ. ಆ ಪಾಠವನ್ನ ಬರ್ತಕ್ಕಂಥ ಚುನಾವಣೆಯಲ್ಲಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಂಡು ನಾನು ಹೆಚ್ಚು ಭಾಷಣ ಮಾಡೋಕ್ಕೆ ಹೋಗಲ್ಲ. ಈಗ ಗಂಟೆಗಟ್ಟಲೆ ಭಾಷಣ ಮಾಡಬಹುದು, ಆದ್ರೆ ಮಾಡಕ್ ಹೋಗಲ್ಲ. ನೀವು ಎಂದಿನಂತೆ ಎಲ್ಲ ಚುನಾವಣೆಗಳಲ್ಲಿ ಆಶೀರ್ವಾದ ಮಾಡದಂತೆ ಮುಂದೆನೂ ಕೂಡ ಕೆಲವು ನಮ್ಮ ನರೇಂದ್ರ ಸ್ವಾಮಿ ಅವರಿಗೆ, ನಮ್ಮ ಪಕ್ಷಕ್ಕೆ, ನನಗೆ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ಈ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆಯನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ ಅಂತೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ವಂದನೆಗಳು. ಫಲಾನುಭವಿಗಳಿಗೆ ಆದೇಶ ಪತ್ರವನ್ನು ವಿತರಿಸಬೇಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಸುನಂದಮ್ಮ ಶಿವಮಲ್ಲಪ್ಪ ಬಾಚನಹಳ್ಳಿ, ಸೋನು ಕೋಂ ಸುನೀಲ್ ರಾವಣಿ. ಗೃಹಜ್ಯೋತಿ ಯೋಜನೆಯ ಅಡಿಯಲ್ಲಿ ಹೊನ್ನೇಗೌಡ ಗಾಜನೂರು. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಚಿಕ್ಕಸಿದ್ದಮ್ಮ ಶೆಟ್ಟಹಳ್ಳಿ ಗ್ರಾಮ, ಕಸಬಾ ಹೋಬಳಿ, ಮಳವಳ್ಳಿ ತಾಲೂಕು. ಯುವ ನಿಧಿ ಫಲಾನುಭವಿಗಳು Roja N bin late Narasimha, N M Keerthinagar, ಹೊಸ ಬಡಾವಣೆ, ಮಳವಳ್ಳಿ ಟೌನ್. ಹಾಗೆ ರಂಜಿತಾ ಎನ್ ಜೆ ಬಿನ್ ಜೌರಯ್ಯ, ಹಾಗೆ power tiller D Mahadeva bin Doddamadaiah, Saragur ಗ್ರಾಮ, ವಿಜಯಪುರ ಹೋಬಳಿ, ಮಳವಳ್ಳಿ ತಾಲೂಕು. ಈ ಸ್ವತ್ತು ದಾಖಲೆ ವಿತರಣೆ ಸರೋಜಮ್ಮ ಕೊಂ ಹೊಂಬಾಳೆಗೌಡ, ಹೊಸಹಳ್ಳಿ ಗ್ರಾಮ, ವಿಜಯಪುರ ಹೋಬಳಿ, ಮಳವಳ್ಳಿ ತಾಲೂಕು. ಕಂದಾಯ ಇಲಾಖೆಯ ಹಕ್ಕುಪತ್ರ ವಿತರಣೆ. ಮುಖ್ಯಮಂತ್ರಿಗಳ ಗ್ರಾಮೀಣ ನಿವೇಶನ ಯೋಜನೆ ಶ್ರೀಮತಿ ಎಸ್ ಮಂಜುಳಾ ಕೊಂ ಸೋಮೇಶ, ಬಿಜಿಪುರ ಗ್ರಾಮ, ಮಳವಳ್ಳಿ ತಾಲೂಕು. ಅರಣ್ಯ ಹಕ್ಕು ಕಾಯ್ದೆಯ ಹಕ್ಕುಪತ್ರ ವಿತರಣೆ ಧರ್ಮಿಣಿಬಾಯಿ ಕೊಂ ಲೇಟ್ ಪಿಟ್ಟಿ ಮಾದನಾಯಕ, ಹೊಸದೊಡ್ಡಿ ಗ್ರಾಮ, ಮಳವಳ್ಳಿ ತಾಲೂಕು. ರುದ್ರಮ್ಮ ಕೊಂ ಬೋರಯ್ಯ, ಸೊಲಬ ಗ್ರಾಮ, ಮಳವಳ್ಳಿ ತಾಲೂಕು.